ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಈ ಒಂದು ವಿಷಯದ ಬಗ್ಗೆ ನಾವು ಯಾವಾಗಲೂ ಹೇಳ್ತಾನೆ ಇರ್ತೀವಿ, ಭಾರತದ ನೆರೆಯ ದೇಶಗಳು ಸರಿಯಾಗಿಲ್ಲ, ಎಲ್ಲರೂ ತಮ್ಮ ಪಕ್ಕದಲ್ಲಿ ಚೂರಿಯನ್ನ ಇಟ್ಕೊಂಡು ಓಡಾಡ್ತಾರೆ, ಅವಕಾಶ ಸಿಕ್ಕಾಗ್ಲೆಲ್ಲ ಭಾರತದ ಬೆನ್ನಿಗೆ ಹಾಕ್ಬಿಡ್ತಾರೆ ಅಂತ. ಆದರೆ ಪ್ರಶ್ನೆ ಏನಾಗಿದೆ ಅಂದ್ರೆ, ಆದ್ರೂ ಭಾರತ ಈ ನೆರೆಯ ದೇಶಗಳ ಸಹಾಯವನ್ನ ಯಾಕೆ ಮಾಡ್ತದೆ ಅನ್ನೋದು. ಹೆಂಗಂದ್ರೆ, ಈಗಿಂದ ಎರಡು ವರ್ಷಗಳವರೆಗೂ ಶ್ರೀಲಂಕಾ ಚೀನಾದ ಶಿಷ್ಯನಾಗಿ ಓಡಾಡ್ತಾ ಇತ್ತು. ಆದರೆ ಚೀನಾ ಯಾವಾಗ ಅದನ್ನ ಸರ್ವನಾಶ ಮಾಡಿದೆ, ಆಗ ಅದು ಭಾರತದ ಆಶ್ರಯದಲ್ಲಿ ಬಂದಿದೆ. ಭಾರತವು ಇವರಿಗೆ ಶತಕೋಟಿ ಡಾಲರ್ನ ಸಹಾಯ ಮಾಡಿದೆ ಹಾಗೂ ನಾವು ಬಹಳಷ್ಟು ಶತಕೋಟಿ ಡಾಲರನ್ನ ಗ್ರಾಂಟ್ ಆಗಿ ಕೊಟ್ಟಿದ್ದೇವೆ. ಗ್ರಾಂಟ್ ಅಂದ್ರೆ ಶ್ರೀಲಂಕಾವು ಆ ಹಣವನ್ನ ನಮಗೆ ಯಾವತ್ತಿಗೂ ಮರಳಿ ಕೊಡುವುದಿಲ್ಲ. ಆದ್ರೂ ನಾವು ಯಾಕೆ ಶ್ರೀಲಂಕಾದ ಸಹಾಯವನ್ನ ಮಾಡ್ತಾ ಇದ್ದೀವಿ? ಸೊ ಗೆಳೆಯರೇ, ಈ ವಿಡಿಯೋದಲ್ಲಿ ಇದರ ಉತ್ತರ ನಿಮಗೆ ಸಿಗಲಿದೆ. ಅದಕ್ಕಾಗಿ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆಕ್ಚುಲಿ ಗೆಳೆಯರೇ, ಈಗಿಂದ ನಾಲ್ಕು ವರ್ಷಗಳ ಹಿಂದೆನೇ ಈ ಕಥೆಯ ಪ್ರಾರಂಭವಾಗಿದೆ. ಆ ಸಮಯದಲ್ಲಿ ಶ್ರೀಲಂಕಾ ಅದು ತನ್ನ ದೇಶದಲ್ಲಿ ಅನೇಕ ರೀತಿಯ ಹೈಬ್ರಿಡ್ ಪವರ್ ಪ್ಲಾಂಟ್ ಅನ್ನ ಮಾಡುವ ನಿರ್ಧಾರವನ್ನ ಮಾಡಿತ್ತು. ಯಾಕಂದ್ರೆ ಶ್ರೀಲಂಕಾ ಬಹಳಷ್ಟು ವರ್ಷಗಳಿಂದ ವಿದ್ಯುತ್ನ ಸಂಕಷ್ಟದಲ್ಲಿ ಹೆಣಗಾಡುತ್ತಿದೆ. ನೀವು ಕೆಲವು ವೈರಲ್ ವಿಡಿಯೋದಲ್ಲಿ ಲೋಕಲ್ ಕ್ರಿಕೆಟ್ ಮ್ಯಾಚ್ ನಡೆಯುತ್ತಿರುವಾಗ ಆ ಸಮಯದಲ್ಲೇ ಬಹಳಷ್ಟು ಬಾರಿ ಲೈಟ್ ಹೋಗೋದನ್ನ ನೋಡಿರಬಹುದು. ಅದಕ್ಕಾಗಿ ಈ ಸಂಕಷ್ಟವನ್ನ ಕೊನೆಗೊಳಿಸುವುದಕ್ಕಾಗಿ ಶ್ರೀಲಂಕಾ ಒಂದು ಹೈಬ್ರಿಡ್ ಪವರ್ ಪ್ಲಾಂಟ್ ಅನ್ನ ನಿರ್ಮಾಣ ಮಾಡುವುದಕ್ಕೆ ಬಯಸ್ತಾ ಇತ್ತು. ಆದ್ದರಿಂದಲೇ ಚೀನಾದ ಸಹಾಯವನ್ನ ಇವರು ತಗೊಂಡ್ರು. ಅದಕ್ಕಾಗಿ ಇವರು ಚೀನಾಗೆ ಟೆಂಡರ್ ಅನ್ನ ಕೊಟ್ಟು ಅವರಿಗೆ ಏನ್ ಹೇಳಿದ್ರು ಅಂದ್ರೆ, ನೋಡಿ, ನಿಮ್ಮ ದೇಶದ ಕಂಪನಿಗಳೇನಿವೆ ಅವುಗಳು ನಮ್ಮ ದೇಶದಲ್ಲಿ ಪವರ್ ಪ್ಲಾಂಟ್ ಅನ್ನ ಮಾಡ್ಲಿ ಅಂತ. ಹಾಗೂ ಭಾರತಕ್ಕೂ ಈ ಪವರ್ ಪ್ಲಾಂಟ್ ಇಂದ ಯಾವುದೇ ತೊಂದರೆ ಇದ್ದಿದ್ದಿಲ್ಲ. ಆದ್ರೆ ಭಾರತಕ್ಕೆ ಈ ಪವರ್ ಪ್ಲಾಂಟ್ ನ ಲೊಕೇಶನ್ ಗೊತ್ತಾದಾಗ ಆಗ ಇದರ ಒಂದು ತೊಂದರೆ ಆಯಿತು. ಆಕ್ಚುಲಿ ರಿವೀಲ್ ಏನಾಗಿತ್ತು ಅಂತಂದ್ರೆ, ಶ್ರೀಲಂಕಾವು ಯಾವ ಸ್ಥಳದಲ್ಲಿ ಈ ಹೈಬ್ರಿಡ್ ಪವರ್ ಪ್ಲಾಂಟ್ ಅನ್ನ ನಿರ್ಮಾಣ ಮಾಡ್ತಾ ಇತ್ತು, ಅವುಗಳು ಭಾರತಕ್ಕೆ ಬಹಳಷ್ಟು ಸಮೀಪದಲ್ಲಿದ್ದವು. ಎಷ್ಟು ಸಮೀಪ ಅಂದ್ರೆ, ಕೆಲವು ಪವರ್ ಪ್ಲಾಂಟ್ಸ್ ಅಂತೂ ಭಾರತದಿಂದ ಕೇವಲ ಐವತ್ತು ಕಿಲೋಮೀಟರ್ ದೂರದಲ್ಲಷ್ಟೇ ಇದ್ದವು. ಇಂಥದ್ರಲ್ಲಿ ಭಾರತಕ್ಕೆ ಒಂದು ಭಯವಿತ್ತು. ಆ ಭಯ ಏನಂದ್ರೆ, ಇವುಗಳನ್ನ ಚೀನಾದ ಕಂಪ್ನಿಗಳು ಮಾಡ್ತಾ ಇದ್ದವು. ಅಂದ್ರೆ ಆಗ ಚೀನಾ ಕಂಪ್ನಿಗಳು ಈ ಪವರ್ ಪ್ಲಾಂಟ್ ಅನ್ನ ಮಾಡಿದ್ರೆ ಅದನ್ನ ಆಪರೇಟ್ನು ಮಾಡ್ತಾರಲ್ಲ, ಹಾಗಾಗಿ ಈ ಆಪರೇಷನ್ನ ಮುಖಾಂತರ ಅದು ಬಹಳಷ್ಟು ರೀತಿಯ ಗುಪ್ತಚರ ಟೆಕ್ನಾಲಜಿಯನ್ನ ಹಾಕಬಹುದು. ಇದರಿಂದ ಭಾರತದ ಬೇಹುಗಾರಿಕೆಯನ್ನ ಚೀನಾ ಬಹಳ ಈಸಿಯಾಗಿ ಮಾಡಬಹುದು. ಸೊ ಹಾಗಾಗಿ ಭಾರತವು ಆ ಸಮಯದಲ್ಲಿ ಶ್ರೀಲಂಕಾಗೆ ಬಹಳಷ್ಟು ತಿಳಿಸಿ ಹೇಳಿದರು. ಆದರೆ ಶ್ರೀಲಂಕಾ ಆ ಸಮಯದಲ್ಲಿ ಇದನ್ನ ತಿಳ್ಕೊಳ್ಳೋಕೆ ತಯಾರಿದ್ದಿದ್ದಿಲ್ಲ. ಯಾಕಂದ್ರೆ ಆಗ ಪೂರ್ತಿ ರೀತಿಯಲ್ಲಿ ಆಂಟಿ ಇಂಡಿಯಾವಾಗಿರುವ ಮಹೇಂದ್ರ ರಾಜಪಕ್ಷನ ಸರ್ಕಾರ ಇರೋದ್ರಿಂದ ಇವರು ಚೀನಾದ ಗಾಳಿಯಲ್ಲಿ ತೇಲಾಡ್ತಾ ಇದ್ರು. ಅದಕ್ಕಾಗಿಯೇ ಇವರು ಭಾರತದ ವಿರೋಧದ ನಂತರವೂ ಕೂಡ ಚೀನಾದ ಹತ್ತಿರ ಕೆಲಸವನ್ನ ಮಾಡ್ತಾ ಇದ್ದರು.
ಆದರೆ ಭಾರತದ ಮೇಲೆ ದೇವರ ಆಶೀರ್ವಾದ ಇದೆ. ಯಾಕಂದ್ರೆ ಶ್ರೀಲಂಕಾದ ಒಳಗೆ ಆರ್ಥಿಕ ವಿನಾಶ ಬಂದು ಆ ಪವರ್ ಪ್ಲಾಂಟ್ನ ಕೆಲಸನೇ ನಿಂತು ಹೋಯಿತು. ಅದರ ಮೂಲಕನೇ ಭಾರತವು ಆಗ ಶ್ರೀಲಂಕಾದ ಬಹಳಷ್ಟು ಸಹಾಯವನ್ನ ಮಾಡಿತ್ತು. ಲಿಟ್ರಲಿ ಶ್ರೀಲಂಕಾವನ್ನ ಭಾರತವು ಒಂದು ಆಳವಾದ ಬಾವಿಯಿಂದ ಹೊರತೆಗೆದಿದೆ. ಹಾಗೂ ಹೀಗೋ ಮಾಡಿ ಶ್ರೀಲಂಕಾವನ್ನ ಭಾರತವು ಮತ್ತೆ ತನ್ನ ಕಾಲ ಮೇಲೆ ನಿಂತುಕೊಳ್ಳುವಂತೆ ಮಾಡಿದೆ. ಹಾಗೂ ಅದರ ಒಂದು ಶ್ರಮವೇ ಶ್ರೀಲಂಕಾ ಇವತ್ತು ಒಂದು ದೊಡ್ಡ ನಿರ್ಧಾರವನ್ನು ಮಾಡಿದೆ. ನೀವು ನಿಮ್ಮ ಸ್ಕ್ರೀನ್ ಮೇಲೆ ಈ ಸುದ್ದಿಯನ್ನ ನೋಡ್ತಾ ಇರಬಹುದು. ಇದರಲ್ಲಿ ಏನ್ ಹೇಳಲಾಗಿದೆ ಅಂದ್ರೆ, ಶ್ರೀಲಂಕಾವು ಆ ಚೀನಾ ಕಂಪನಿಗಳನ್ನ ಹೊರಗೆ ಹಾಕಿ ಭಾರತದ ಕಂಪನಿಗಳಿಗೆ ಈ ಪವರ್ ಪ್ಲಾಂಟ್ ಕನ್ಸ್ಟ್ರಕ್ಷನ್ ಕೆಲಸವನ್ನ ಕೊಟ್ಟಿದೆ ಅಂತ. ಶ್ರೀಲಂಕಾದ ಈ ಹೆಜ್ಜೆಯು ಖಂಡಿತ ಭಾರತಕ್ಕೆ ಅದ್ಭುತವಂತೂ ಇದೆ, ಜೊತೆಗೆ ಚೀನಾಗಾಗಿ ಬಹಳ ಕೆಟ್ಟದಾಗಿದೆ. ಯಾಕಂದ್ರೆ ಏನ್ ಹೇಳಲಾಗುತ್ತಿತ್ತು ಅಂತಂದ್ರೆ, ಚೀನಾವು ಈ ಲೊಕೇಶನ್ ಅನ್ನೇ ಬಿಡೋದಕ್ಕೆ ಬಯಸ್ತಾ ಇದ್ದಿದ್ದಿಲ್ಲ. ಯಾಕಂದ್ರೆ ಭಾರತಕ್ಕಿಂತ ಇದು ಕೇವಲ ಐವತ್ತು ಕಿಲೋಮೀಟರ್ ದೂರದಲ್ಲಿ ಅಷ್ಟೇ ಇತ್ತು. ಭಾರತದ ಜೊತೆಗೆ ಇಲ್ಲಿಂದ ಅವರು ಏನೇನ್ ಮಾಡ್ತಾರೆ ಅನ್ನೋದು ಯಾರಿಗೂ ಗೊತ್ತಾಗ್ತಿದ್ದಿಲ್ಲ. ಹಾಗೂ ಭಾರತದ ಒಳಗಿರುವಂತ ಇಲಾಖೆಯಲ್ಲೂ ಈಸಿಯಾಗಿ ಅವರಿಗೆ ಬೇಹುಗಾರಿಕೆ ಕಾರ್ಯಾಚರಣೆಯನ್ನ ಮಾಡಬಹುದಾಗಿತ್ತು. ಆದರೆ ಸದ್ಯಕ್ಕಂತೂ ಶ್ರೀಲಂಕಾದ ಈ ಒಂದು ನಿರ್ಧಾರದಿಂದ ಚೀನಾದ ಈ ಮೆಗಾ ಪ್ಲಾನ್ ಮೇಲೆ ನೀರಂತೂ ಎರಚಿದೆ. ಹಾಗೂ ಭಾರತವು ಇದರ ಬಗ್ಗೆ ಶ್ರೀಲಂಕಾದ ಜೊತೆಗೆ ಅಗ್ರಿಮೆಂಟ್ ಅನ್ನು ಕೂಡ ಮಾಡಿದೆ. ಹಾಗೇನೆ ಆದಷ್ಟು ಬೇಗ ಈ ಕೆಲಸ ಪ್ರಾರಂಭವಾಗಲಿದೆ ಅನ್ನೋದನ್ನ ಹೇಳಲಾಗುತ್ತಿದೆ. ಇದಷ್ಟೇ ಅಲ್ಲದೆ ಈಗಿಂದ ಕೆಲವು ತಿಂಗಳ ಹಿಂದೆ ಶ್ರೀಲಂಕಾದಲ್ಲಿ ಚೀನಾ ಒಂದು ಬೇಹುಗಾರಿಕೆ ಹಡಗನ್ನ ತಗೊಂಡು ಬರೋರಿದ್ರು. ಆದರೆ ಭಾರತವು ಹೇಳಿದ್ರಿಂದ ಶ್ರೀಲಂಕಾಗೆ ಬರುವಂತ ಚೀನಾ ಶಿಪ್ಗಳನ್ನ ಒಂದು ವರ್ಷದವರೆಗೂ ಶ್ರೀಲಂಕಾವು ಬ್ಯಾನ್ ಮಾಡಿದೆ. ಅಂದರೆ ಕಳೆದ ಒಂದೂವರೆ ವರ್ಷಗಳಿಂದ ಶ್ರೀಲಂಕಾದಲ್ಲಿ ಭಾರತವು ಏನ್ ಕೆಲಸ ಮಾಡಿದೆ ಅದರ ಪ್ರತಿಫಲವೇ ಈಗ ಭಾರತವು ಸದ್ಯಕ್ಕೆ ಶ್ರೀಲಂಕಾದಿಂದ ಈ ಚೀನಾವನ್ನ ಹೊರಗೆ ಕಳಿಸುವುದರಲ್ಲಿ ಯಶಸ್ಸು ಪಡೆದಿದೆ. ಹಾಗೂ ನಿಮಗೆ ಇದರಿಂದ ಗೊತ್ತಾಗಿರಬಹುದು ಶ್ರೀಲಂಕಾದ ಇಷ್ಟು ಸಹಾಯವನ್ನು ಭಾರತವು ಯಾಕೆ ಮಾಡುತ್ತಿದೆ ಅನ್ನೋದು. ಯಾಕಂದ್ರೆ ಇದರಲ್ಲಿ ಭಾರತದ ಒಲವು ಇತ್ತು. ಭಾರತವು ತನ್ನ ಈ ಸಹಾಯದ ಮುಖಾಂತರ ಶ್ರೀಲಂಕಾವನ್ನ ತನ್ನ ಭಾಗದಲ್ಲಿ ತಗೊಂಡು ಬರಬೇಕು ಅನ್ನೋದನ್ನ ಬಯಸ್ತಾ ಇತ್ತು. ಹಾಗೂ ಈಗ ಭಾರತವು ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಯಶಸ್ಸು ಆಗಿದೆ. ಸೊ ಗೆಳೆಯರೇ, ಈ ಮಾಹಿತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.